ಈ ಆತ್ಮದ ಕಾರ್ಯವೇನು? ಯಾರು ಪರಬ್ರಹ್ಮನ ಭಾಗವಾಗುವರೋ, ಪುರುಷ ಹಾಗೂ ಪ್ರಕೃತಿಯಾಗುವರೋ, ಆಗ ಪುರುಷ ಅರ್ಥಾತ್ ಪರಮಾತ್ಮನ ಅಂಶ ಆತ್ಮರೂಪದಲ್ಲಿ ಪ್ರಕೃತಿಯ ಕಣಕಣದಲ್ಲೂ ವಾಸವಾಗುವುದು. ಆ ಆತ್ಮವನ್ನು ಮೋಹ ಹಾಗೂ ಅಂಧಕಾರಗಳು ಆವರಿಸಿಕೊಳ್ಳುವುದು. ಆ ಮೋಹನಿದ್ರೆಯಿಂದ ಜಾಗೃತರಾಗಿ ಸ್ವಯಂ ತಮ್ಮನ್ನು ಪರಮಾತ್ಮನ ಅಂಶವೆಂದು ಅರಿಯುವುದೇ ಆತ್ಮದ ಕರ್ತವ್ಯ, ಉದ್ದೇಶ ಹಾಗೂ ಜೀವನದ ಕಾರ್ಯ. ಹೇಗೆ ಕೆಸರಿನಲ್ಲಿ ಬಿದ್ದಂತಹ ರತ್ನವು ಹೊಳೆಯುವುದಿಲ್ಲವೋ ಹಾಗೆಯೇ ಪ್ರಕೃತಿಯ 24 ವಸ್ತುಗಳಿಂದ ಆವರಿಸಲ್ಪಟ್ಟ ಆತ್ಮ ಮರೆತು ಬಿಡುತ್ತದೆ ತಾನು ಪರಮಾತ್ಮನ ಅಂಶ ಎಂದು. ಹೆಚ್ಚಿನ ಆತ್ಮಗಳು ಎಲ್ಲ ತಮ್ಮ ದೇಹವೇ ಎಂದುಕೊಳ್ಳುತ್ತವೆ. ತಾನು ದೇಹದಿಂದ ಭಿನ್ನ ಎಂದು ಅರಿಯುವುದೇ ಇಲ್ಲ. ಶರೀರಕ್ಕೆ ಯಾವ ದುಃಖ, ಸುಖ, ಸ್ವಾದ, ಗಂಧ ಇವುಗಳ ಅನುಭವವಾಗುತ್ತದೆಯೋ ಅದನ್ನು ತನ್ನದೇ ಅನುಭವ ಎಂದು ತಿಳಿಯುತ್ತದೆ ಹಾಗೂ ಬದಲಾವಣೆಯ ಪ್ರಯತ್ನವನ್ನೇ ಮಾಡುವುದಿಲ್ಲ. ಯಾವ ಆತ್ಮಗಳು ಬದಲಾವಣೆಯ ಪ್ರಯತ್ನವನ್ನೇ ಮಾಡುವುದಿಲ್ಲವೋ ಅವು ನಿರಂತರವಾಗಿ ಅಧರ್ಮವನ್ನೇ ಮಾಡುತ್ತಿರುತ್ತದೆ. ಅವುಗಳನ್ನು ಜಾಗೃತಗೊಳಿಸಲು ಶಿಕ್ಷೆ ನೀಡುವುದು ಅನಿವಾರ್ಯವಾಗುತ್ತದೆ. ಕೆಲ ಸಮಯದ ಬಳಿಕ ಮನುಷ್ಯನ ಶರೀರ ಸಾಯುತ್ತದೆ. ಅಲ್ಲಿಯವರೆಗೂ ಮನುಷ್ಯರು ಶರೀರದಲ್ಲಿ ವಾಸ ಮಾಡುತ್ತಾರೆ. ಅವರ ಶರೀರ ಸತ್ತ ಮೇಲೆಯೂ ಅವರು ಅಮರರಾಗಿರುತ್ತಾರೆ. ಅವರು ಪುನಃ ಹೊಸ ಶರೀರದೊಂದಿಗೆ ಜನ್ಮ ತಾಳುತ್ತಾರೆ. ಎಲ್ಲಿಯವರೆಗೂ ತಮ್ಮನ್ನು ಶುದ್ಧಾತ್ಮದ ರೂಪದಲ್ಲಿ ಅರಿಯುವುದಿಲ್ಲವೋ, ಎಲ್ಲಿವರೆಗೆ ಅಧರ್ಮವನ್ನು ತ್ಯಜಿಸಿ ಧರ್ಮದಲ್ಲಿ ದೃಢವಾಗುವುದಿಲ್ಲವೋ ಅಲ್ಲಿಯವರೆಗೂ ಇವರು ಜನ್ಮ ಪಡೆಯುತ್ತಾ ಸಾಯುತ್ತಲೇ ಇರುವರು. ಇದೇ ಬ್ರಹ್ಮವಿದ್ಯೆಯ ಮೊದಲ ಪಾಠವಾಗಿದೆ. ಈ ಮಹಾಜ್ಞಾನವನ್ನು ಸಂಖ್ಯಾಯೋಗ ಎನ್ನುತ್ತಾರೆ.